ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಚಿಂತಾಮಣಿ ಕಡ್ಲೆನ ಮಾಡಿದ್ದೀವಿ. ಈ ರೀತಿ ಚಿಂತಾಮಣಿ ಕಡ್ಲೆನ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಚಿಂತಾಮಣಿ ಕಡ್ಲೆನ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ಚಿಂತೆ ಮಾಡ್ತಾ ಇದ್ದೀರಾ? ಚಿಂತೆ ಬಿಡಿ, ಈ ರೀತಿ ನಾವು ಮಾಡುವಂತಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಚಿಂತಾಮಣಿ ಕಡ್ಲೆನ ಈಸಿಯಾಗಿ ಮಾಡ್ಕೋಬೋದು. ಮೊದಲಿಗೆ ಒಂದು ಪ್ಯಾನನ್ನು ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟು ಪ್ಯಾನಿಗೆ ಒಂದು ಅರ್ಧ ಬಟ್ಲಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಬಟ್ಲೆ ನಾನು ಅದಕ್ಕೆ ಒಂದು ಬಟ್ಲು ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಶೇಂಗಾ ಬೀಜನ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಕೈ ಬಿಡದೆ ಈ ಥರ ಶೇಂಗಾ ಬೀಜನ ಮೇಲ್ಗಡೆ ಸಿಪ್ಪೆ ಬಿಡೋ ಥರ ಹುರ್ಕೋಬೇಕು. ಶೇಂಗಾ ನಮಗೆ ಒಂದು ಸೆವೆಂಟಿ ಪರ್ಸೆಂಟು ಹುರಿದಿದೆ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಸ್ಟೌವನ್ನು ಆಫ್ ಮಾಡ್ಕೊಂಡ್ಬಿಟ್ಟು ನಾವು ಏನು ಕರಿಯೋದಕ್ಕೆ ಜಲ್ರಿನ ಬಳಸ್ತೀವಲ್ಲ, ಅದರಿಂದ ನಾವು ಉಪ್ಪನ್ನು ಈ ರೀತಿ ಕೆಳಗಡೆ ಸೋಸ್ಕೊಂಡು ಶೇಂಗಾ ಮಾತ್ರ ಈ ರೀತಿ ಒಂದು ಪ್ಲೇಟಿಗೆ ತೆಕ್ಕೊಳ್ತೀನಿ. ಉಪ್ಪನ್ನು ಹಾಕಿಬಿಟ್ಟು ಹುರಿದಿರೋದ್ರಿಂದ ನಮಗೆ ಶೇಂಗಾ ಬೀಜಕ್ಕೆ ಉಪ್ಪು ಸ್ವಲ್ಪ ಹತ್ಕೊಂಡಿರುತ್ತೆ. ಇದರಿಂದ ಚಿಂತಾಮಣಿ ಕಡಲೆಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಮಿಕ್ಸಿ ಜಾರನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾವು ಇವಾಗ ಶೇಂಗಾನ ಹುರಿಯುವಾಗ ಕೆಳಗಡೆ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಹುರ್ಕೊಂಡಿರ್ತೀವಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಖಾರಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಎಸಲು ಐದು ಎಲೆ ಕರಿಬೇವು, ಒಂದು ಅರ್ಧ ಹೋಳು ನಿಂಬೆ ರಸ ಇಲ್ಲ ಅರ್ಧ ಚಮಚ ತಗೊಳ್ಳಿ, ಒಂದು ಸ್ವಲ್ಪ ಇಂಗು, ಅರ್ಧ ಟೇಬಲ್ ಸ್ಪೂನಷ್ಟು ಆಮ್ಚೂರು ಪೌಡ್ರು, ಅರ್ಧ ಟೇಬಲ್ ಸ್ಪೂನಷ್ಟು ನೆನೆಸಿರುವಂತಹ ಮೆಂತೆ. ಮೆಂತೆ ಕಾಳನ್ನು ಒಂದು ಮೂರು ಗಂಟೆ ಮುಂಚಿತವಾಗಿಯೇ ನೆನೆಸ್ಬಿಟ್ಟು ಇಟ್ಕೊಳ್ಳಿ. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೀರನ್ನು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹುರಿದಿರುವಂತಹ ಶೇಂಗಾ ಬೀಜನ ನಾನಿಲ್ಲಿ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆನ ತಟ್ಟೆ ಒಳಗಡೆ ಹಾಕ್ಕೊಂಡ್ಬಿಟ್ಟು ಎಲ್ಲ ಶೇಂಗಾ ಬೀಜಕ್ಕೂ ಸಹ ಅದು ಹತ್ಕೋಬೇಕು ಮಸಾಲೆ. ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶೇಂಗಾ ಬೀಜಕ್ಕೆ ಮಸಾಲೆನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ನಾವು ಕಲಸಿ ಇಟ್ಕೊಂಡಿರುವಂತಹ ಶೇಂಗಾ ಬೀಜನ ಬಾಣಲಿ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ.
ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಶೇಂಗಾ ಬೀಜನ ಹುರ್ಕೋಬೇಕು. ನಾವಿದಕ್ಕೆ ಮೆಂತೆಕಾಳನ್ನು ನೆನೆಸ್ಬಿಟ್ಟು ಹಾಕಿರೋದ್ರಿಂದ ಮೆಂತೆಯಲ್ಲಿ ಏನು ಅಂಟು ಬರುತ್ತಲ್ಲ, ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಶೇಂಗಾ ಬೀಜಕ್ಕೆ ಅಂಟ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಮೆಂತೆಕಾಳನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಇದು ಏನು ಚೆನ್ನ ಹಸಿ ಆಗಿದೆ, ನಾವು ಹುರಿತಾ ಹುರಿತಾ ಇದೆಲ್ಲ ಡ್ರೈ ಆಗುತ್ತೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡದೆ ಈ ರೀತಿ ಕೈ ಆಡಿಸ್ತಾ ಇರಿ. ನಮಗೆ ಆವಾಗಲೇ ಏನು ಶೇಂಗಾ ಬೀಜ ಎಲ್ಲ ಹಸಿ ಇತ್ತಲ್ಲ, ಇವಾಗ ಎಲ್ಲ ಡ್ರೈ ಆಗಿದೆ. ಹಾಗೆಯೇ ಸ್ವಲ್ಪ ಮಸಾಲೆ ಎಲ್ಲ ತಳದಲ್ಲಿ ಬಂದಿರುತ್ತೆ. ಇವಾಗ ನಮಗೆ ಚಿಂತಾಮಣಿ ಕಡಲೆ ರೆಡಿಯಾಗಿದೆ.